ಜಾರಕಿಹೊಳಿ ಸಹೋದರರಿಗೆ, ಜಾರಕಿಹೊಳಿ ಸಹೋದರರಿಗೆ, ನೀಲಕಂಠನ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ.
ಅಲ್ಲಿಗೆ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರಿ, ಇವತ್ತು ಪ್ರತಿಷ್ಠಿತ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕ ಇರುವುದರಿಂದ ನಮ್ಮ ಯರಗಟ್ಟಿ ತಾಲೂಕಿನ ಯರಗಟ್ಟಿ ಕ್ಷೇತ್ರದಿಂದ ಯಾರೂ ಕೂಡ ನನ್ನ ಹೊರತು ನಾಮಪತ್ರಿಕೆಯನ್ನು ಸಲ್ಲಿಸಲಿಲ್ಲ. ಅಧಿಕೃತವಾಗಿ ಅಷ್ಟೇ ಈಗ ಘೋಷಣೆ ಬಾಕಿ ಇದೆ. ನಮ್ಮೆಲ್ಲ ಕಾರ್ಯಕರ್ತರು ಈಗಾಗಲೇ ಅದಕ್ಕೆ ಯಾರೂ ಸಲ್ಲಿಸ ಸಲ್ಲಿಸಿಲ್ಲ ಅಂದಮೇಲೆ ಅದು ಅಧಿಕೃತವಾಗಿ ಆದಂಗೆ. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರು ಬಹಳಷ್ಟು ಹುಮ್ಮಸ್ಸಿನಿಂದ ಇವತ್ತು ಈ ಗುಲಾಲನ್ನು ಹಚ್ಚಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದ ನಿಮ್ಮ ಜೊತೆ ನಿಂತಂತ ನಾಯಕರು.
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆನಾ?
ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಾಗೆ, ಸವದತ್ತಿ ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಾಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ.
ಏ ಅಣ್ಣ ಸೈಡ್ ಬರ್ರಿ. ಓ ಹಲೋ.
ಜೊತೆಗೆ ಮೊದಲಿಗೆ
ಏ ಅಣ್ಣ ಓಯ್.
ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಮಗ್ರವಾದ
ವಿಶ್ವಾಸಣ್ಣ ವೈದ್ಯವರಿಗೆ, ವಿಶ್ವಾಸಣ್ಣ ವೈದ್ಯವರಿಗೆ,
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ,
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸೋದರರಿಗೆ, ಜಾರಕಿಹೊಳಿ ಸೋದರರಿಗೆ. ವಿಶ್ವಾಸಣ್ಣ ವೈದ್ಯವರಿಗೆ, ವಿಶ್ವಾಸಣ್ಣ ವೈದ್ಯವರಿಗೆ.